ಸಂತೋಷವಾಗ್ತಿದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ನಾನು ಪ್ರಪ್ರಥಮವಾಗಿ ಸಂಘದ ಅಧ್ಯಕ್ಷರನ್ನು ಮತ್ತು ಸರ್ವ ಸದಸ್ಯರನ್ನು ಮತ್ತು ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಸಹಕಾರ ಪ್ರತಿಯೊಬ್ಬರು ಕೂಡ ಅಭಿನಂದಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನೀವು ಬಹಳಷ್ಟು ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ಮಾಡ್ತಾ ಇದ್ದೀರಿ. ನೀವು ಮಾಡಿದಂತ ಎಲ್ಲಾ ಕಾರ್ಯಕ್ರಮಕ್ಕಿಂತಲೂ ಅತ್ಯುತ್ತಮವಾದ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ಇವತ್ತಿನ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈ ನಮ್ಮ ಈ ನೌಕರರಲ್ಲಿ ತಾವು ಸೇವೆ ಮಾಡ್ತಿದ್ದಾರ, ನಿಮ್ಮ ಮಕ್ಕಳು ಯಾರು ಇವತ್ತು ಅತ್ಯುತ್ತಮವಾಗಿ ಇವತ್ತು ಶೈಕ್ಷಣಿಕ ಮತ್ತು ಕ್ರೀಡಾ ಚಟುವಟಿಕೆಯಲ್ಲಿ ಇವತ್ತು ಮುಂದೆ ಬಂದಿದ್ದಾರೆ, ಅವರಿಗೆ ಕೊಡುವ ಪ್ರೋತ್ಸಾಹವೇ ಅದು ನಿಜವಾದ ದೊಡ್ಡ ಮಟ್ಟದ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವುದು. ಇದು ನಮ್ಮ ದೇಶಕ್ಕೂ ಕೂಡ ಕೊಡುವ ಕೊಡುಗೆ ಮತ್ತು ನಿಮ್ಮ ಕುಟುಂಬ ಕೂಡ ಕೊಡುವ ಕೊಡುಗೆ. ದೇಶಕ್ಕೆ ಕೊಡುವ ಕೊಡುಗೆ ಯಾಕಂತ ಹೇಳಿದರೆ, ಭಾರತ ದೇಶ ವಿಶ್ವದಲ್ಲೇ ಒಂದನೇ ಸ್ಥಾನಕ್ಕೆ ಬರಬೇಕಂತೇಳಿ ಪ್ರತಿಯೊಬ್ಬರ ಕನಸು. ಭಾರತ ದೇಶ ವಿಶ್ವದಲ್ಲೇ ಒಂದನೇ ಸ್ಥಾನಕ್ಕೆ ಬರಬೇಕಾದ್ರೆ ನಾವು ಶಾಸಕರು ಮತ್ತು ಮಂತ್ರಿಗಳು ವಿಧಾನಸಭೆಯಲ್ಲಿ ಕೂತ್ಕೊಂಡವರು ಬಲಿಷ್ಠರಾದ್ರೆ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಮಂತ್ರಿಗಳು ಬಲಿಷ್ಠರಾದ್ರೂ ಕೂಡ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಎಸಿ ರೂಮಲ್ಲಿ ಕೂತ್ಕೊಳ್ಳುವಂತ IAS ಅಧಿಕಾರಿಗಳು ಮತ್ತು ಎಸಿ ರೂಮಲ್ಲಿ ಕೂತ್ಕೊಳ್ಳುವಂತ ವ್ಯಾಪಾರಸ್ಥರು ಬಲಿಷ್ಠರಾದ್ರೂ ಕೂಡ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಭಾರತ ದೇಶ ಬಲಿಷ್ಠವಾಗಬೇಕಾದ್ರೆ ಅದು ಕ್ಲಾಸ್ ರೂಮಲ್ಲಿ ಕಲಿಯುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಪ್ಲೇ ಗ್ರೌಂಡ್ ಅಲ್ಲಿ ಆಡುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವರು ಬಲಿಷ್ಠವಾದಾಗ ಮಾತ್ರ ಈ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಬೇಕಾದಂತ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ. ಮತ್ತು ನಿಮ್ಮ ಕುಟುಂಬಕ್ಕೂ ಮತ್ತು ದೊಡ್ಡ ಮಟ್ಟದ ಒಂದು ಅಗತ್ಯದ ಕಾರ್ಯ. ಯಾಕೆ ನಿಮಗೆ ನೂರಾರು ಸಮಸ್ಯೆಗಳು, ಸಮಸ್ಯೆ ಇಲ್ಲದ ಮನುಷ್ಯನ ಎಲ್ಲಿ ಕೂಡ ಇಲ್ಲಿ ಭೂಲೋಕದಲ್ಲಿ ಸಿಗಲಿಕ್ಕೆ ಸಾಧ್ಯವಿಲ್ಲ. ದೇವರು ನಮಗೆ ಜೀವನ ಕೊಡುವಾಗ ಈ ಸಮಸ್ಯೆಗಳು ಮತ್ತು ವೈರಿಗಳು ಕೊಟ್ಟೆ ಕಳಿಸಿದ್ದಾನೆ, ಅದನ್ನು ನಿಭಾಯಿಸಿಕೊಂಡು ಹೋಗಿ ಅಂತ ಹೇಳಿ. ಸಮಸ್ಯೆ ಮತ್ತು ವೈರಿಗಳನ್ನು ಇಬ್ಬರು ನಿಭಾಯಿಸುವಂತ ಕೆಲಸ ಕೊಟ್ಟು ನಮಗೆ ಕೊಟ್ಟಿದ್ದಾರೆ. ಅಂದರೆ ಶೈಕ್ಷಣಿಕ ಮತ್ತು ಧಾರ್ಮಿಕ ಶಿಕ್ಷಣ ಯಾಕೆ ಇಬ್ಬರು ಕೂಡ ನಿಭಾಯಿಸಿ ಸಮಾಧಾನ ನೆಮ್ಮದಿಯಿಂದ ಜೀವನ ಮಾಡಿ ಅಂತ ಹೇಳಿ ನಮ್ಗೆ ಇರುವಂತದ್ದು. ಸೊ ಸಮಸ್ಯೆ ಇದ್ದೇ ಇದೆ, ನೂರಾರು ಸಮಸ್ಯೆಗಳು ಇವತ್ತಿದೆ. ನಿಮ್ಮೆಲ್ಲ ಮತ್ತೆ ಅದು ಸಮಸ್ಯೆ ಇಲ್ಲದಂತ ಊರು ಬೇಕಾದ್ರೆ ನಿಮ್ಗೆ ಟೆನ್ಷನ್ ಬೇಡ. ಒಂದು ಊರಲ್ಲಿ ಕೂತ್ಕೊಳ್ಳಿ, ಅಲ್ಲಿ ನಿಮ್ಗೆ ಯಾವುದೇ ಟೆನ್ಷನ್ ಇಲ್ಲ. ಈಗ ಆಲೋಚನೆ ಮಾಡಿದ್ರೆ ಇದೊಂದು ಯಾವ್ದು ಮಾರ್ರೆ, ಅಧ್ಯಕ್ಷ ನಮ್ಗೆ ಹೇಳಿ ಬಿಡ್ಲಿ, ಟೆನ್ಷನ್ ಇಲ್ಲ, ನಾವು ಅಲ್ಲಿ ಹೋಗಿ ಕೂತ್ಕೊಳ್ತೇವೆ ಅಂತೇಳಿ. ಅಷ್ಟು ಅರ್ಜೆಂಟ್ ಪಡಬೇಡಿ. ಸ್ವರ್ಗದಲ್ಲಿ ಮಾತ್ರ ಟೆನ್ಷನ್ ಇಲ್ಲ, ಬೇರೆಲ್ಲ ಕಡೆ ಸುಮ್ಮನೆ ಕಟ್ಟಿಟ್ಟ ಬುತ್ತಿ ಅಂತ ನಿಭಾಯಿಸ್ಕೊಂಡು ಅಲ್ಲಿ ಹೋಗ್ಲಿಕ್ಕೆ ನಮ್ಗೆ ಯಾರು ಅರ್ಜೆಂಟ್ ಇಲ್ಲ. ಸ್ವಲ್ಪ ಸಮಸ್ಯೆ ಇದ್ದರೆ ನಾವಿಲ್ಲಿ ಇದ್ದ ಭಾವನೆಯಲ್ಲಿ ಇದ್ದೇವೆ. ಆದ ಕಾರಣ ನಿಮ್ಗೆ ನೂರಾರು ಸಮಸ್ಯೆ, ಎಲ್ಲ ಸಮಸ್ಯೆಯನ್ನು ಯಾವುದೇ ಸರ್ಕಾರ ಇರಲಿ, ಯಾವುದೇ ಸಭಾಧ್ಯಕ್ಷರಿರಲಿ, ಯಾವುದೇ ಜನಪ್ರತಿನಿಧಿ ಇರಲಿ, ನೂರಾರು ನಿಮ್ಮ ಪ್ರತಿಯೊಬ್ಬರ ಪ್ರತಿಯೊಂದು ಮನೆಯ ಸಮಸ್ಯೆಯನ್ನು ಯಾರಿಗೂ ಕೂಡ ಬಗೆಹರಿಸಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಪ್ರತಿಯೊಂದು ಮನೆಯ ಪ್ರತಿಯೊಬ್ಬರ ಸಮಸ್ಯೆಯನ್ನು ಬಗೆಹರಿಸುವ ಶಕ್ತಿ ಇದ್ದರೆ ಅದು ನಿಮ್ಮ ಮಕ್ಕಳಿಗೆ ಮಾತ್ರ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅವರ ಮೇಲೆ ವಿಶ್ವಾಸ ಇಡಿ, ಅವರಿಗೆ ಪ್ರೋತ್ಸಾಹ ಕೊಡಿ. 10, 15, 20, 25 ವರ್ಷಗಳಲ್ಲಿ ನಿಮ್ಗೆ ಇರುವಂತ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ಅತ್ಯಂತ ನೆಮ್ಮದಿಯ ಮತ್ತು ಸ್ವಾಭಿಮಾನ ಬದುಕು ಕಾಣಲಿಕ್ಕಿದ್ರೆ ಬಹುಶಃ ನಿಮ್ಮ ಮಕ್ಕಳೇ ಅದು ಪ್ರಥಮ ಹಂತದಲ್ಲಿ ನಿಲ್ತಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಂತವರಿಗೆ ಪ್ರೋತ್ಸಾಹ.
ಕೊಡುವಂತ ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ ಆಗಿದೆ. ಅದಕ್ಕೆ ನಾನು ಇವತ್ತೊಂದು ಅರ್ಥಪೂರ್ಣ ಕಾರ್ಯಕ್ರಮ ಹೇಳಲಿಕ್ಕೆ ನಾನು ಬಯಸಿ ನಿಮ್ಮ ಸಂಘದವರಿಗೆ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಆದ ಕಾರಣ ಈ ಸಂಘ ನಾವು ಒಗ್ಗಟ್ಟು ಮತ್ತು ಪ್ರೀತಿ ವಿಶ್ವಾಸದಿಂದ ಮುಂದೆ ಹೋಗುವಂತ ಅವಕಾಶ ಮಾಡಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎರಡನೇದು, ಬಹುಶಃ ಈ ರೀತಿಯ ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ಈ ಸಲ ಬಹುಶಃ ಎಷ್ಟು ಮಕ್ಕಳಿಗೆ, ಸ್ಟೂಡೆಂಟಿಗೆ 21, ಎಷ್ಟೆಷ್ಟು ಕೊಡ್ತೀರಿ? ನಮ್ಮ ಯಾಕಂದ್ರೆ ಹೇಳಿದ್ರೆ ಎಷ್ಟಾದರೂ ಕೂಡ ಇದೊಂದು ದೊಡ್ಡ ಮಟ್ಟದ ಅಮೌಂಟಿನ ಪ್ರಶ್ನೆ, ಇದೊಂದು ಪ್ರೇರಣೆ ಮತ್ತು ಪ್ರೋತ್ಸಾಹ ಕೊಡುವಂತಹ ಒಂದು ಕಾರ್ಯಕ್ರಮ, ಗುರುತಿಸಿಕೊಂಡು ಅವರಿಗೆ ಪ್ರೇರಣೆ ಮತ್ತು ಪ್ರೋತ್ಸಾಹ ಕೊಡುವಂತಹ ಕಾರ್ಯಕ್ರಮ ಇದು. ಇವರಿಗೆ ಒಂದು ಪ್ರೋತ್ಸಾಹ ಮತ್ತು ಬೇರೆ ಮಕ್ಕಳಿಗೆ ಕೊಡುವುದು ಪ್ರೇರಣೆ. ಮುಂದಿನ ವರ್ಷ ನಾನು ಕೂಡ ಮಾರ್ಕ್ಗಳನ್ನು ಗೌರವಯುತ ಪಡ್ಕೊಳ್ಬೇಕಂತೆ. ಆದ್ರೆ ಮುಂದಿನ ವರ್ಷ ನೀವು ಅಮೌಂಟ್ ಸ್ವಲ್ಪ ಜಾಸ್ತಿ ಮಾಡ್ಬೇಕು ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ಈಗ ಸೆಕ್ರೆಟರಿ ಅವರಿಗೆ ಹೇಳಿದ್ದೇನೆ, ನಾವು ಇವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಬೇಕಾದ ರೀತಿಯಲ್ಲಿ ನಮ್ಮ ಸಚಿವಾಲಯದಿಂದಲೇ ಸ್ವಲ್ಪ ಅನುದಾನವನ್ನು ಬಹುಶಃ ನಿಮಗೆ ಕೊಡುವಂತ ವ್ಯವಸ್ಥೆಗೆ ನಾವು ಇವತ್ತು ಚರ್ಚೆ ಮಾಡ್ತೀವಿ. ಮತ್ತೆ ನಾವು ಬಹಳ ಲೆಕ್ಕಾಚಾರ ಹಾಕಿದ್ದೇವೆ, ನಮಗೆ ನಷ್ಟ ಆಗಬಾರ್ದಲ್ಲ. ಅದಕ್ಕೆ ನಿಮಗೆ ಸ್ವಾತಂತ್ರ್ಯೋತ್ಸವಕ್ಕೆ, ಕನ್ನಡ ನವೆಂಬರ್ 1ಕ್ಕೆ ಮತ್ತು ಜನವರಿ 26ಗೆ ಇದರಲ್ಲಿ ಮಾಡುವ ಖರ್ಚನ್ನು ನೀವು ಕಡಿಮೆ ಮಾಡಿ ಅದರ ಉಳಿತಾಯವನ್ನು ಈ ಮಕ್ಕಳಿಗೆ ವಹಿಸುವಂತ ಕೆಲಸ ಮಾಡಬೇಕಂತ ಕೂಡ ಹೇಳಲಿಕ್ಕೆ ನಾನು ಇಚ್ಛಿಸುವುದು. ಅದು ಕಡಿಮೆ ಮಾಡಿ, ಇದಕ್ಕೆ ಜಾಸ್ತಿ ಮಾಡಿ, ಇವರಿಗೆ ಅದು ದೊಡ್ಡ ಮಟ್ಟದ ಪ್ರಯೋಜನ ಆಗುವ ವಿಚಾರ ಕೂಡ ಇವತ್ತು ಹಾಗೂ ಮತ್ತೆ ನಮ್ಮ ಏನು ಸಹಕಾರ ಬೇಕಾ ನಾವು ಖಂಡಿತವಾಗಿ ಕೊಡ್ತೇವೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಎರಡನೇದು, ಕ್ರೀಡೆಗೆ ಸಂಬಂಧಪಟ್ಟಾಗ ಕೂಡ ನಾವು ಅದು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಅನುಷ್ಠಾನ ಮಾಡುವ ಎಲ್ಲ ಪ್ರಯತ್ನ ಮಾಡ್ತೇವೆ. ನಮ್ಮ ಸರ್ಕಾರಿ, ನಮ್ಮ ಸಚಿವಾಲಯದ ನೌಕರರಲ್ಲಿ ಯಾರಾದರೂ ಅಧಿಕೃತವಾಗಿ ಬೇರೆ ಬೇರೆ ಸಂಘ ಸಂಸ್ಥೆಗಳು, ಕ್ಲಬ್ಗಳು ಅನ್ನುವಂಥ ಕ್ರೀಡಾಕೂಟ ಅಲ್ಲ, ಭಾರತ ದೇಶದ ಕ್ರೀಡಾಕೂಟಗಳು ಅದು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟದಲ್ಲಿ ಅಧಿಕೃತವಾಗಿ ಅವರೇನಾದ್ರು ನಮ್ಮ ರಾಜ್ಯವನ್ನು ಪ್ರತಿನಿಧಿಸುವುದಾದರೆ ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕೆ ಸುಮಾರು 25,000 ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ 50,000 ಕೊಡುವಂತ ಯೋಜನೆಯನ್ನು ಹಮ್ಮಿಕೊಂಡು ವರ್ಷ ಮುಂದಿನ ತರಲಿಕ್ಕೆ ನಾವೆಲ್ಲ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ನಮಗೆ ಯಾರು ಕೂಡ ಅತಿ ಅಗತ್ಯವಾಗುವಂತ ವಿಚಾರ ಕೂಡ ಇವತ್ತು ಆಗಿದೆ. ಅದರ ಜೊತೆ ಬಹುಶಃ ಇದೆಲ್ಲ ಕೂಡ ಅತ್ಯುತ್ತಮವಾಗಿ ಬರಲಿ. ಎಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿಗಳನ್ನು ಹೇಳುವುದಿಷ್ಟೇ, ಬರೀ ಮಾರ್ಕ್ ಮಾತ್ರ ನಿಮ್ಮನ್ನು ಯಶಸ್ವಿ ಆಗ್ತಂತೆ ನಾನು ಆಲೋಚನೆ ಬೇಡ. ಮಾರ್ಕ್ ಮಾತ್ರ ನಿಮ್ಮ ಮಕ್ಕಳನ್ನು ಭವಿಷ್ಯದ ದಿನಗಳಲ್ಲಿ ಅದು ಯಶಸ್ವಿ ಆಗ್ತಾರೆ, ಅವ್ರು ಮಾರ್ಕ್ ಪಡೆದಿರ್ಬೋದು, ಅದೇ ಅವ್ರ ಜೀವನದಲ್ಲಿ ಯಶಸ್ವಿ ಆಗ್ತದೆ ಎಂಬ ಆಲೋಚನೆ ನಿಮ್ಗೆ ಯಾವ್ದು ಕೂಡ ಬೇಡ. ಯಾಕಂತ ಹೇಳಿದ್ರೆ ಹಿಂದೆಲ್ಲ ಕೂಡ ಇಂಟೆಲಿಜೆಂಟ್ ಕಾಂಟೆಂಟ್ ಅಂತ ಹೇಳಿದ್ರೆ ಸಾಕು. ಈಗ ನಮ್ಗೆ ಗೊತ್ತಾಗಿದೆ, intelligent content is not only ಒಂದು ಮಾತ್ರ ಅಲ್ಲ, ಅದರ ಜೊತೆಯಲ್ಲಿ IQ is not only important, IQ ಜೊತೆಯಲ್ಲಿ EQ ಕೂಡ ಇಂಪಾರ್ಟೆಂಟ್. EQ ಅಂತ ಹೇಳಿದ್ರೆ ಇಮೋಷನಲ್ ಕಾಂಟೆಂಟ್. ನೀವು ಯಾವುದೇ ಕೆಲಸ ಮಾಡಿ ಮಾನವೀಯತೆ ಮತ್ತು ಸೋದರ ಪ್ರೀತಿಯಿಂದ ಮಾಡುವಂತ ಮನೋಭಾವ, ವ್ಯಕ್ತಿತ್ವ ನಮ್ಮ ಮಕ್ಕಳಿಗೆ ರೂಪಿಸುವ ಜವಾಬ್ದಾರಿ ಅದು ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ. ಅದು ಯಾವುದೇ ಕೆಲಸ ಇರಲಿ, ಸಣ್ಣ ಕೆಲಸ ಇರಲಿ, ದೊಡ್ಡ ಕೆಲಸ ಇರಲಿ, ಮಾನವೀಯತೆ, ಪ್ರೀತಿ, ವಿಶ್ವಾಸದ ಮುಖಾಂತರ ಆ ಜನರನ್ನು ನೋಡಿಕೊಂಡು ಅವರಿಗೆ ಸಾಕುಕೊಳ್ಳುವ ಆ ರೀತಿಯ ಕೆಲಸ ಮಾಡುವಂತಹ ಪ್ರೇರಣೆ ಮಕ್ಕಳಿಗೆ ಸಣ್ಣದಿಂದಲೇ ಬರಬೇಕು.
ಈಗಿನ ಆಧುನಿಕ ಕಾಲದಲ್ಲಿ ಬಹಳ ಕಷ್ಟ ಈ ಒಂದು ಮಾನವೀಯತೆ ಮತ್ತು ಸೌಹಾರ್ದತೆ ಬರಲಿಕ್ಕೆ. ಎಲ್ಲರೂ ಕೂಡ ಸೆಲ್ಫಿ ಫೋಟೋ ತೆಗೆದು ತೆಗೆದು ಎಲ್ಲ ಸೆಲ್ಫಿಶ್ ಆಗುವಂತ ಪರಿಸ್ಥಿತಿ ಆಗಿದ್ದಾರೆ. ಇನ್ನೊಬ್ಬರ ಬಗ್ಗೆ ಆಲೋಚನೆ ಮಾಡಿ ಅವರ ಬಗ್ಗೆ ಮಾತ್ರ ಒಂದು ಆಲೋಚನೆ ಮಾಡೋದಲ್ಲದೆ ಇನ್ನೊಬ್ಬರ ಬಗ್ಗೆ ಆಲೋಚನೆ ಇಲ್ಲ. ಅದಕ್ಕಾಗಿ IQ, EQ ಮತ್ತು ಜೊತೆಯಲ್ಲಿ ಸ್ವಲ್ಪ SQ ಕೂಡ ಎಲ್ಲ ನಿಮ್ಮ ಮಕ್ಕಳಿಗೆ ಕಲಿಸುವುದು ಅತಿ ಅಗತ್ಯ. SQ ಅಂತ ಹೇಳಿದ್ರೆ ಅದು ಸ್ಪಿರಿಚುವಲ್ ಕಾಂಟೆಂಟ್, ದೇವರ ಭಯ. ದೇವರ ಭಯ ಯಾರಿಗಿದ್ದಾನೆ ಆ ಮಕ್ಕಳು ಸ್ವಲ್ಪ ಸರಿಯಾಗಲಿಕ್ಕೆ ಸಾಧ್ಯವಾಗ್ತದೆ. ಆಗ ನಮ್ಮ ಮಕ್ಕಳಿಗೆ ಇದನ್ನು ಕೂಡ ನಾವು ಸ್ಪಷ್ಟವಾಗಿ ಕಲಿಸಿಕೊಂಡು ಅವರು ನಿಮ್ಮ ಆಸ್ತಿ ಸಂಪತ್ತು ಮಾತ್ರ ಅಲ್ಲ, ಈ ದೇಶದ ಆಸ್ತಿ ಸಂಪತ್ತಾಗಿ ಮಾರ್ಪಡುವಂತ ಎಲ್ಲ ರೀತಿಯ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದು ನಿಮ್ಮೆಲ್ಲರಿಗೂ ಇವತ್ತು ಮೊದಲ ಇವತ್ತು ಆದ್ಯತೆ. ಅದಕ್ಕಾಗಿ ಶಿಕ್ಷಣ ಜೊತೆಯಲ್ಲಿ ಈ ರೀತಿಯ ಸಣ್ಣ ಪುಟ್ಟ ವಿಚಾರ ಕೂಡ ತಾವು ಮೈಗೂಡಿಸಿಕೊಂಡು ಹೋಗುವುದು ಪ್ರತಿಯೊಂದಲ್ಲ, ನಮಗೆಲ್ಲ ಪ್ರತಿಯೊಬ್ಬರಿಗೂ ಕೂಡ ಅತ್ಯಗತ್ಯವಾಗಿದೆ. ಯಾಕೆ ನಾವು ದೊಡ್ಡವರಾದ ಕೆಲವು ತಾಯಿ ಹೇಳ್ತಾರೆ, ನನ್ನ ಮಗ ನೋಡುದಿಲ್ಲ, ಅವನು ಹೋಗಿದ್ದಾನೆ. ನೋಡಿದ್ರೆ ನೀವು ಅವ್ರು ಕಲಿಸಲಿಲ್ಲ, ನೋಡಿಸಿದ್ದೀರಿ, ಅದಕ್ಕೆ ಅವ್ನು ನೋಡುದಿಲ್ಲ. ನೀವು ಬರೀ ಪಾಠ ಮಾತ್ರ ಕಲಿಸಿದ್ದೀರಿ, ಅದಕ್ಕೆ ನಮಗೆ ಬರಲಿಲ್ಲ. ಆಯ್ತು, ಸಣ್ಣದಿಂದಲೇ ಬಹುಶಃ ಆ ಒಂದು ವಿಚಾರಗಳನ್ನು ಬಹುಶಃ ಹೇಳಿಕೊಂಡು ಇವತ್ತು ಬಂದಿದ್ರೆ ಅದೇ ರೀತಿ ಬರ್ತಾರೆ. ನಿಮ್ಗೆ ಏನಾಗಿದೆ, ನಮ್ಗೆ ಯಾರು ಕಲಿಸಿಲ್ಲ, ನಾವು ಇಲ್ಲ. ನಿಮ್ಗೆ ಕಲಿಸ್ಲಿಕ್ಕೆ ನಮ್ಮ ಕಾಲದಲ್ಲಿ ನಮ್ಮ ಮನೆಯಲ್ಲಿ ಅಜ್ಜಿ ಇದ್ರು, ನಮ್ಮ ತಂದೆಯ ತಾಯಿ ಅಥವಾ ತಾಯಿಯ ತಾಯಿ. ಯಾವ ಒಂದು ಸಂಸ್ಕೃತಿ ಮತ್ತು ಪರಂಪರೆ ತಂದೆ ತಾಯಿಗಳಿಂದಲೂ ಕೂಡ ನಮ್ಮ ಅಜ್ಜಿಯಂದಿರು ನಮ್ಮ ಮಕ್ಕಳಿಗೆ ಕಲಿಸುದು. ಈಗ ಯಾರ ಮನೇಲಿ ಅಜ್ಜಿದ್ದಾರೆ? ಬಹಳ ಕಡಿಮೆ ಇದ್ದಾರೆ. ಇವತ್ತು ಕಲಿಸುವವರು ಯಾರು? ನೀವು ಬಿಸಿ ಇರ್ತೀರಿ. ಆದ ಕಾರಣ ಈಗ ನೀವು ಸ್ವಲ್ಪ ಅದರಲ್ಲಿ ಎಕ್ಸ್ಟ್ರಾ ಇಂಟ್ರೆಸ್ಟ್ ತಗೊಂಡು ಬಹುಶಃ ಮುಂದೆ ಹೋಗುವಂತ ಜವಾಬ್ದಾರಿ ಇಸ್ಕೊಂಡು ಅತ್ಯಂತ ಸತ್ಪಾದಿಯಾಗಿ ಬೆಳೆಸುವಂತ ದೊಡ್ಡ ಮಟ್ಟದ ಜವಾಬ್ದಾರಿ ಅದು ಸರ್ವರು ನಮ್ಮ ನಿಮ್ಮೆಲ್ಲರಿಗೂ ಇವತ್ತು ಜವಾಬ್ದಾರಿ ಆಗಿದೆ ಅಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಬಹುಶಃ ಈ ಒಂದು ಪ್ರಶಸ್ತಿ ಪಡೆದಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಮತ್ತು ಕ್ರೀಡಾಕೂಟದಲ್ಲಿ ಭಾಗವಹಿಸುವಂತ ಎಲ್ಲ ನಮ್ಮ ಸೋದರ ಸೋದರಿಗೆ ಅತ್ಯಂತ ಯಶಸ್ವಿಯಾಗಿ ಭವಿಷ್ಯದಲ್ಲಿ ಅತ್ಯಂತ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗುವಂತ ಅವಕಾಶ ನಿಮ್ಮೆಲ್ಲರಿಂದ ಇವತ್ತು ಆಗಲಿ. ನೀವು ಎಷ್ಟೇ ದೊಡ್ಡ ಸ್ಥಾನದ ಒಂದು ಸಂದರ್ಭದಲ್ಲಿ ನಿಮ್ಮ ತಂದೆ ತಾಯಂದಿರನ್ನು ನಿಮಗೆ ಸಹಕಾರ ಕೊಟ್ಟಂತ ಪ್ರತಿಯೊಬ್ಬರು ಕೂಡ ತಾವು ಶಾಶ್ವತವಾಗಿ ನೆನಪಿಟ್ಟುಕೊಂಡು, ಬಹುಶಃ ಶಿಕ್ಷಕರು ನೆನಪಿಟ್ಟುಕೊಂಡು ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಹೇಳಿಕೊಳ್ತಾ ನಿಮ್ಮೆಲ್ಲರ ಶುಭಾಶಯ ಸಲ್ಲಿಸಿಕೊಂಡು ನಿಮ್ಮೆಲ್ಲರಿಗೂ ಅತ್ಯಂತ ಯಶಸ್ಸನ್ನು ಪ್ರಾರ್ಥಿಸಿಕೊಂಡು ಬಹುಶಃ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.